ಹಾಯ್ ಫ್ರೆಂಡ್ಸ್, Hema Raghu Vlogಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಇದೊಂದು ಬ್ಯೂಟಿ ಟಿಪ್ಸ್ ತೋರಿಸ್ತಾ ಇದ್ದೀನಿ. ಇದೊಂದು ತುಂಬ ಬ್ಯೂಟಿಫುಲ್ ಆಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಇದು ಯಾವುದೇ ರೀತಿ ಗೋಲ್ಡನ್ ಫೇಶಿಯಲ್ಗೆ ಕಡಿಮೆ ಇಲ್ಲ ಅಂತ ಹೇಳ್ಬೋದು. ಏನೇನು ಹಾಕ್ತಾಯಿದ್ದೀನಿ ಅಂತ ನೋಡಿ, ತುಂಬ ಕಡಿಮೆ ಸಾಮಗ್ರಿಗಳು. ಏನಿಲ್ಲ, ಕಡಲೆ ಹಿಟ್ಟು ಒಂದೆರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದೂವರೆ ಸ್ಪೂನಷ್ಟು ಕಿತ್ತಳೆ ಹಣ್ಣು ಸಿಪ್ಪೆ ಪುಡಿ. ಇದು ನಾನು ಹೇಗೆ ಮಾಡ್ಕೊಂಡೆ ಅಂತ ಹೇಳ್ತಾ ಬರ್ತೀನಿ. ಇದಕ್ಕೆ ಮೊಸರು, ಮೂರು ಐಟಮ್ ಇದ್ದರೆ ಸಾಕು. ಇದು ನಾವು ಬ್ಯೂಟಿ ಪಾರ್ಲರ್ ಮಾಡಿಸುವಂಥ ಗೋಲ್ಡನ್ ಫೇಶಿಯಲ್ ಥರನೇ ಆಗುತ್ತೆ. ನಾವು ಸಾವಿರಾರು ರೂಪಾಯಿ ನೂರಾರು ರೂಪಾಯಿ ಕೊಟ್ಟು ಗೋಲ್ಡನ್ ಫೇಶಿಯಲ್ ಆಗಲಿ ಫ್ರೂಟ್ ಫೇಶಿಯಲ್ ಆಗಲಿ ಏನೂ ಮಾಡಿಸೋದೇ ಬೇಡ. ಮನೇಲೇ ಈ ಮೂರು ಸಾಮಗ್ರಿಗಳು ಹಾಕಿ ನಾವು ವಾರಕ್ಕೊಂದ್ಸರಿನೋ ಹದಿನೈದು ದಿನಕ್ಕೊಂದ್ಸರಿನೋ ಮಾಡ್ಕೊತಾ ಇದ್ದರೆ ನಿಜವಾಗ್ಲೂ ಹೇಳ್ತೀನಿ, ಇದು ಗೋಲ್ಡನ್ ಫೇಶಿಯಲ್ ಥರನೇ ವರ್ಕ್ ಆಗುತ್ತೆ. ಬೇಕಾದರೆ ನಿಮ್ಗೆ ಇಷ್ಟ ಇರೋರು ಇದಕ್ಕೆ ಅರಿಶಿನ ಪುಡಿ ಹಾಕೋಬೋದು. ನನಗೆ ಅರಿಶಿನ ಪುಡಿ ಹಾಕಿದ್ರೆ ಸ್ವಲ್ಪ ಸ್ಕಿನ್ ಅಲರ್ಜಿ ಆಗುತ್ತೆ ಮತ್ತು ಸ್ವಲ್ಪ ಪಿಂಪಲ್ಸ್ ಬರುತ್ತೆ. ಹಾಗಾಗಿ ನಾನು ಅರ್ಶ್ ಅರಿಶಿಣದ ಪುಡಿ ಸ್ಕಿಪ್ ಮಾಡ್ತಾಯಿದ್ದೀನಿ. ನೀವು ಅರಿಶಿನ ಯೂಸ್ ಮಾಡಿ. ಯಾವ ಅರಿಶಿನ ಯೂಸ್ ಮಾಡ್ತೀರಾ ಅಂದರೆ ಕಸ್ತೂರಿ ಅರಿಶಿನ, ಅಂದರೆ ಮೈ ಅರಿಶಿನ ಬರುತ್ತೆ ನೋಡಿ, ಅದು ಯೂಸ್ ಮಾಡಿ. ಅಡುಗೆಗೆ ಯೂಸ್ ಮಾಡುವಂಥ ಆರ್ಟಿಫಿಷಿಯಲ್ ಅರಿಶಿನ ಎಲ್ಲ ಯೂಸ್ ಮಾಡಬೇಡಿ. ಇಲ್ಲ ನೀವು ಅರಿಶಿನದ ಕೊಂಬು ತಂದು ನ್ಯಾಚುರಲಾಗಿ ಮಾಡ್ಕೊತೀನಿ ಅಂದರೆ ಅದು ಓಕೆ. ಯಾಕೆಂದರೆ ನಾವು ಸ್ಕಿನ್ ಮೇಲೆ ಪ್ರಯೋಗ ಮಾಡ್ಬೇಕಾದ್ರೆ ನಾವು ಯಾವುದ್ಯಾವುದೋ ಏನೇನೋ ಸಿಗುತ್ತೆ ಅಂತ ಸುಲಭವಾಗಿ ಸಿಗೋಂಥದ್ದನ್ನ ಯೂಸ್ ಮಾಡಬಾರ್ದು ಅಂತಲೇ ಹೇಳ್ತೀನಿ. ಇದು ತುಂಬ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಾನು ಅವಾಗವಾಗ ಯೂಸ್ ಮಾಡ್ತಾಯಿರ್ತೀನಿ. ಈಗ ಫಂಕ್ಷನ್ ಹತ್ರ ಬರ್ತಾಯಿತ್ತು, ಅದಕ್ಕೆ ನಾನು ತ್ರೀ ಡೇಸ್ ಬಿಫೋರು ಇದನ್ನ ಹಚ್ಕೊಳ್ಳೋಣ ಅಂತೇಳಿ. ಇದು ಕೈ, ಕಾಲು, ಕತ್ತು, ಮುಖ ಎಲ್ಲ ಕಡೆಗೂ ಹಚ್ಕೋಬೋದು. ಎಲ್ಲಿ ಡಾರ್ಕ್ ಇರುತ್ತೆ ಇದು ಡಿಟ್ಯಾನಾಗಿ ಕೂಡ ಯೂಸ್ ಮಾಡುತ್ತೆ ಅಂತ ಹೇಳ್ಬಹುದು. ತುಂಬ ಬಿಸಿಲಲ್ಲಿ ಓಡಾಡಿ ಕಪ್ಪಾಗಿದ್ದರೆ, ತುಂಬ ಡಾರ್ಕ್ ಸ್ಪಾಟ್ಸ್ ಇದ್ದರೆ, ನಂಗೆ ಸ್ವಲ್ಪ ಪಿಂಪಲ್ಸ್ ಎಲ್ಲ ಆಗಿತ್ತು, ಅದ್ರ ಕಲೆಗಳಿತ್ತು, ಅದು ಹೋಗಲಿ, ಅದು ತಕ್ಷಣ ಹೋಗಲ್ಲ, ಜಸ್ಟ್ ಅದು ಸ್ವಲ್ಪ ಕಡಿಮೆ ಮಾಡಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನ ಹಚ್ಕೊತಾ ಇದ್ದೀನಿ. ಇದಕ್ಕೆಲ್ಲ ಫಸ್ಟು ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೆ ಆಲ್ರೆಡಿ. ಯಾಕೆಂದರೆ ನಾವು ಡಸ್ಟ್ ಇರಲಿ ಧೂಳಿರಲಿ ಆ ಮುಖಕ್ಕೆ ನಾವು ಯಾವುದೇ ರೀತಿ ಕೂಡ ಈ ಥರ ಮಾಸ್ಕ್ಗಳಾಗಲಿ ಏನೇ ಕೂಡ ಯೂಸ್ ಮಾಡಬಾರ್ದು. ಯಾವಾಗಲೂ ಅಷ್ಟೇ ನಾವು ಸ್ಕಿನ್ಗೆ ಅಂತ ಯೂಸ್ ಮಾಡಬೇಕಾದ್ರೆ ತುಂಬ ಸೆನ್ಸಿಟಿವ್ ಇರುತ್ತೆ. ಕೈ ಕೂಡ ವಾಶ್ ಮಾಡಿರಬೇಕು, ಮುಖ ಕೂಡ ವಾಶ್ ಮಾಡಿರಬೇಕು, ಎಲ್ಲ ಕೂಡ ಸ್ವಚ್ಛವಾಗಿ ಕ್ಲೀನಾಗಿ ಇಟ್ಕೋಬೇಕು. ಯಾಕೆಂದರೆ ಸ್ವಲ್ಪ ಇದಾದ್ರೂ ಕೂಡ ನಮಗೆ ಅಲರ್ಜಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ನೋಡಿ, ಕಣ್ಣತ್ರ ಹಚ್ಚಿದ್ರು ಕೂಡ ಏನಾಗಲ್ಲ, ಮೂತಿ ಮತ್ತು ತುಟಿ ಹತ್ರ ಕೂಡ ಹಚ್ಚಿದ್ರು ಏನೂ ಆಗಲ್ಲ. ಯಾಕೆಂದರೆ ಇದೆಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸೇ ಯೂಸ್ ಮಾಡಿದ್ದೀನಿ. ಇದಕ್ಕೇನಿಲ್ಲ, ಕಡಲೆ ಹಿಟ್ಟು, ಕಿತ್ತಳೆ ಹಣ್ಣಿನ ಸಿಪ್ಪೆ ಪುಡಿ ಮತ್ತು ಮೊಸರು ಹಾಕಿದ್ದೀನಿ. ನಿಮ್ಗೆ ಏನಾದರೂ ಅಲರ್ಜಿ ಇದ್ದರೆ, ಅಕಸ್ಮಾತ್ ನನಗೆ ಮೊಸರು ಅಲರ್ಜಿ ಇದ್ದರೆ ನೀವು ಹಾಲು ಹಾಕೊಬೋದು. ಇಲ್ಲ ನನಗೆ ಅರಿಶಿನ ಪುಡಿ ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಅರಿಶಿನ ಪುಡಿ ಕೂಡ ಹಾಕೊಳ್ಳಿ. ಆವಾಗ ನಿಮಗೆ ಇದು ಗೋಲ್ಡನ್ ಫೇಶಿಯಲ್ ಥರನೇ ನಿಮಗೆ ಫೀಲ್ ಆಗುತ್ತೆ. ನನಗೆ ಅರಿಶಿನ ಹಾಕಿದ್ರೆ ಆಗಲ್ಲ, ಯಾಕಂದರೆ ಈಗಾಗಲೇ ಪಿಂಪಲ್ಸ್ ಆಗಿದೆ, ಇನ್ನೂ ಜಾಸ್ತಿ ಆಗುತ್ತೆ ಅಂತೇಳಿ ನಾನು ಅರಿಶಿನದ ಪುಡಿ ಹಾಕಲಿಲ್ಲ. ಆಗಲೇ ಹೇಳಿದ್ನಲ್ಲ, ಜಾಸ್ತಿ ಸಾಧಾರಣವಾಗಿ ನೀವು ಎಷ್ಟು ನ್ಯಾಚುರಲಾಗಿ ಯೂಸ್ ಮಾಡ್ತೀವೋ ಅಷ್ಟೇ ಕೂಡ ಚೆನ್ನಾಗಿರುತ್ತೆ. ಇದೇನಿಲ್ಲ, ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ನಾನು ಸ್ವಲ್ಪ ಮಸಾಜ್ ಮಾಡಿದೆ. ಅದು ಸಾಫ್ಟಾಗಿ ನಿಧಾನಕ್ಕೆ ಸರ್ಕ್ಯುಲರ್ ಮೋಷನಲ್ಲಿ ನಾವು ಮಸಾಜ್ ಮಾಡಬೇಕು. ತುಂಬ ಒರಟಾಗಿ ಜೋರಾಗೆಲ್ಲ ನಾವು ಮಾಡಬಾರ್ದು, ಯಾಕೆಂದರೆ ಸ್ಕಿನ್ಗೆ ಎಫೆಕ್ಟ್ ಆಗುತ್ತೆ. ತುಂಬ ಸ್ಕಿನ್ನು ನಮ್ಮದು ಫೇಸ್ ಸ್ಕಿನ್ನೆಲ್ಲ ತುಂಬ ಸಾಫ್ಟ್ ಇರುತ್ತಲ್ವ, ಹಾಗಾಗಿ ನಾವು ತುಂಬ ಅದನ್ನ ನಾಜೂಕಾಗಿ ಸಾಫ್ಟಾಗಿ ಸರ್ಕ್ಯುಲರ್ ಮೋಷನಲ್ಲಿ ನಾವು ಮಸಾಜ್ ಮಾಡ್ತಾ, ನಿಮಗೇನು ಜಾಸ್ತಿ ಟೈಮ್ ಆಗಲಿಲ್ಲ ಅಂದರೆ ಒಂದು ಟೂ ತ್ರೀ ಮಿನಿಟ್ಸ್ ಮಾಡಿದ್ರೆ ಸಾಕು, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬಟ್ ಏನಪ್ಪ ಅಂದರೆ ಇದು ಡ್ರೈ ಆಗೋ ತನಕ ನಾವು ವೆಯ್ಟ್ ಮಾಡಬೇಕು. ನೋಡಿ, ನಾನೀಗ ಹಚ್ಚುತ್ತಾ ಇದ್ದೀನಿ, ಎಲ್ಲ ಕಡೆ ಕಣ್ಣತ್ರನೂ ಕೂಡ ಹಚ್ಚುತ್ತಾ ಇದ್ದೀನಿ. ಯಾವುದೇ ರೀತಿ ಭಯ ಇಲ್ಲ, ಯಾಕೆಂದರೆ ನಾನು ಯಾವುದೇ ರೀತಿ ಆರ್ಟಿಫಿಷಿಯಲ್ ಆಗಲಿ ಕೆಮಿಕಲ್ ಆಗಲಿ ಏನು ಕೂಡ ಯೂಸ್ ಮಾಡಿಲ್ಲ. ಹಾಗಾಗಿ ಭಯ ಇಲ್ದಿದ್ದಂಗೆ ನಾನು ಎಲ್ಲ ಕಡೆಯೂ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನೇ ಕೈಗೆ ಕಾಲಿಗೆ ಕತ್ತಿಗೆಲ್ಲ ಯೂಸ್ ಮಾಡ್ತೀನಿ. ನಂಗೆ ತುಂಬ ಒಳ್ಳೆ ರಿಸಲ್ಟ್ ಸಿಕ್ತು. ಕೈಗೂ ಕೂಡ ಯೂಸ್ ಮಾಡ್ತೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ರಿಸಲ್ಟ್ ಸಿಗುತ್ತೆ. ನನ್ನ ಕೈ ನೋಡ್ತಾ ಇರಿ ಇವಾಗ ಯಾವ ಕಲರ್ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅದು ಹಚ್ಚಿ ತೊಳೆದ ಮೇಲೆ ನಿಮ್ಗೆ ಕೂಡ ತೋರಿಸ್ತೀನಿ, ಆವಾಗ ಯಾವ ಕಲರ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ನೋಡಿ, ಆರೆಂಜ್ ಪೀಲ್ ಪೌಡರ್ ಅಂದರೆ ಕಿತ್ತಳೆ ಹಣ್ಣಿನ ಸಿಪ್ಪೆ ಪುಡಿ ಹೇಗೆ ಮಾಡ್ಕೋಬೇಕು ಅಂದರೆ, ಇದನ್ನ ನಾವು ಮಾಮೂಲಿ ಕಿತ್ತಳೆ ಹಣ್ಣು ತರ್ತೀವಲ್ವ, ಕಿತ್ತಳೆ ಹಣ್ಣು ನಾವು ಹಣ್ಣನ್ನು ಯೂಸ್ ಮಾಡೋಕ್ಕೂ ಮುಂಚೆನೇ ಸಿಪ್ಪೆನ ಸಿಪ್ಪೆ ಸಮೇತನೇ ತೊಳ್ಕೊಬೇಕು. ತೊಳ್ಕೊಂಡು ಹಣ್ಣೆಲ್ಲ ಹೊರಗೆ ತೊಗೊಂಡು ಇದನ್ನ ನಾವು ಆದಷ್ಟು ಧೂಳು ಮತ್ತು ಡಸ್ಟ್ ಇರೋ ಕಡೆ ಆಗಲಿ, ತುಂಬ ಧೂಳು ಕೂರೋ ಕಡೆ ಇಡಬಾರ್ದು. ಯಾಕೆಂದರೆ ಅದರೆಲ್ಲ ಧೂಳು ಕೂತ್ರೆ ಮತ್ತೆ ನಮ್ಮ ಸ್ಕಿನ್ ಅಪ್ಲೈ ಮಾಡಿದಾಗ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಅದನ್ನ ಒಳ್ಳೆ ಕಡೆ ಒಳ್ಳೆ ಜಾಗದಲ್ಲಿ, ಅಕಸ್ಮಾತ್ ನಿಮಗೇನಾದರೂ ಅಲ್ಲಿ ತುಂಬ ಡಸ್ಟ್ ಇದೆ ಧೂಳಿದೆ ಮನೆ ಹತ್ರ ಅನಿಸಿದ್ರೆ, ಅದ್ರ ಮೇಲೆ ಒಂದು ಕಾಟನ್ ಒಂದು ಪ್ಲೇಟ್ಗೋ ಒಂದು ತಟ್ಟೆಗೋ ಹಾಕಿ ನಾವು ಸಿಪ್ಪೆಗಳನ್ನೆಲ್ಲ ಸ್ಟೋರ್ ಮಾಡಿ ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆ ಮುಚ್ಚಿಟ್ಟರೆ ಆವಾಗ ನಮಗೆ ಅದ್ರ ಮೇಲೆ ಡಸ್ಟು ಧೂಳೆಲ್ಲ ಬೀಳಲ್ಲ. ಮತ್ತು ನೀವು ಒಳಗಡೆ ತಂದಿಟ್ಕೊಂಡಾಗ ನೆರಳಲ್ಲಿ ಒಣಗಿಸ್ಬೇಕಾದ್ರೆ ಬಟ್ಟೆ ತೆಗೆದು ಕೂಡ ಒಣಗಿಸ್ಕೋಬೋದು. ಮನೇಲಿ ನಮಗೆ ಸಾಧಾರಣವಾಗಿ ಜಾಸ್ತಿ ಡಸ್ಟ್ ಇರಲ್ಲ, ಅದೇ ಹೊರಗಡೆ ಇಟ್ಟಾಗ ತುಂಬ, ಯಾಕಂದರೆ ಈಗ ಬೇಸಿಗೆಲಿ ತುಂಬ ಡಸ್ಟ್ ಇರುತ್ತಲ್ವ, ಹಾಗಾಗಿ ಟಿಪ್ಸ್ ಹೇಳ್ತಾಯಿದ್ದೀನಿ. ನಾನಿದು ಲಾಸ್ಟ್ ಇಯರ್ ಮಾಡ್ಕೊಂಡಿದ್ದೆ, ಒಂದು ಒಂದು ಡಬ್ಬಿ ಮಾಡ್ಕೊಂಡಿದ್ದೆ, ಪ್ಲಸ್ ಇದಿತ್ತು, ಡಬ್ಬಿಲಿರೋದು ಖಾಲಿಯಾಗಿದೆ, ಈ ಕವರಲ್ಲಿ ಮಿಕ್ಕಿರೋದು ಮಾತ್ರ ಇದೆ. ನಾನು ಇದು ಆಗಾಗ ಅಂದರೆ ಫಿಫ್ಟೀನ್ ಡೇಸ್ ಒಂದ್ಸಲಿ ಹಚ್ಚುತ್ತಾ ಇರ್ತೀನಿ. ನಂಗೆ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಯಾಕೆಂದರೆ ನಮಗೆ ಹೊರಗಡೆ ಇವಾಗ ಸಮ್ಮರಲ್ಲಿ ಹೋದಾಗ ಟ್ಯಾನ್ ಆಗೇ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಾವು ಹಾಗೆ ಯಾವಾಗಲೂ ಕ ಬಾಡಿ ಕವರ್ ಮಾಡಿಕೊಂಡೇ ಆಗಲಿ, ಸನ್ಸ್ಕ್ರೀನ್ ಯೂಸ್ ಮಾಡಿಕೊಂಡೇ ಆಗಲಿ, ಇಲ್ಲ ಮತ್ತೊಂದೇ ಆಗಲಿ ನಾವು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಈಗ ಬಟ್ಟೆ ಒಣ್ಗೋಕೆ ಹೋಗ್ಬೋದು, ಇಲ್ಲೇ ಅಂಗಡಿಗೆ ಹೋಗ್ಬೋದು. ನಾವು ಯಾವಾಗಲಾದ್ರೂ ಆಗಲಿ ಹೊರಗಡೆ ಹೋದಾಗ ಸ್ವಲ್ಪ ಟ್ಯಾನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ನಾವು ಏನು ಮಾಡಬೇಕು ಅಂದರೆ ಈ ಥರ ಹದಿನೈದು ದಿನಕ್ಕೊಮ್ಮೆ ಮಾಡಿಕೊಂಡ್ರೆ ಸಮ್ಮರಲ್ಲಿ ನಮ್ಗೆ ಇದೊಂಥರ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನನಗೆ ಸಿಕ್ಕಿದೆ, ಹಾಗಾಗಿ ನಿಮಗೂ ಕೂಡ ಇದು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ ಆಗಲೇ, ಕಿತ್ತಳೆ ಸಿಪ್ಪೆನ ಚೆನ್ನಾಗಿ ಒಣಗಿಸ್ಕೋಬೇಕು. ಹೇಗೆ ಒಣಗಬೇಕು ಅಂದರೆ ಅದು ಫುಲ್ ಗಟ್ಟಿ ಗಟ್ಟಿಯಾಗಿ ರಟ್ಟಾಗುತ್ತೆ. ಅಲ್ಲಿವರೆಗೂ ಒಣಗಿಸ್ಕೊಂಡು ನಾವು ಅದನ್ನ ಜರಡಿ ಮಿಕ್ಸಿ ಜಾರ್ ಇರುತ್ತೆ ನೋಡಿ, ಮಿಕ್ಸಿ ಜಾರಲ್ಲೇ ನೈಸ್ ಪೌಡರ್ ಮಾಡ್ಕೊಳ್ಳಿ. ನೈಸ್ ಪೌಡರ್ ಮಾಡ್ಕೊಂಡು ಅದನ್ನ ನೀವು ಸ್ಟ್ರೈನರು ಮಾಡ್ಕೊಂಡು ಇಟ್ಕೊಬೋದು ಸ್ಟ್ರೈನರಲ್ಲಿ. ಇಲ್ಲ ಬೇಡ, ನಂಗೆ ಸ್ವಲ್ಪ ರಫ್ ಇದ್ರೂ ಪರವಾಗಿಲ್ಲ, ನಾನು ಈ ಥರ ಅದನ್ನು ಸ್ಕ್ರಬ್ ಥರ ಯೂಸ್ ಮಾಡ್ತೀನಿ ಅಂದರೆ ತುಂಬ ಸಾಫ್ಟ್ ಇರುತ್ತೆ ಪುಡಿ ಆದಮೇಲೆ, ಅದೇನು ಹೊರಟೇ ಇರಲ್ಲ. ಹಾಗಾಗಿ ನಾನು ಹಾಗೆ ಇಟ್ಕೊಂಡಿದ್ದೀನಿ. ಅಂದರೆ ಸ್ಟ್ರೈನರ್ ಏನು ಮಾಡ್ಕೊಂಡಿಲ್ಲ, ಹಾಗೆ ಒಂದು ಡಬ್ಬಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ನೀವು ಫ್ರಿಜ್ಜಲ್ಲಾರು ಇಟ್ಕೊಳ್ಳಿ, ಇಲ್ಲ ಹೊರ್ಗಡೆನಾರು ಇಟ್ಕೊಳ್ಳಿ. ನಾನು ಫ್ರಿಜ್ಜಲ್ಲೇ ಸ್ಟೋರ್ ಮಾಡಿದ್ದೀನಿ. ಹಾಗಾಗಿ ನಂಗೆ ತುಂಬ ಒನ್ ಇಯರ್ ಆಯಿತು. ಲಾಸ್ಟ್ ಸಮ್ಮರಲ್ಲಿ ನಾನು ಪುಡಿ ಮಾಡಿದ್ದು, ನಂಗೆ ಈ ಸಮ್ಮರ್ವರೆಗೂ ಬಾಳಿಕೆ ಬರ್ತಾಯಿದೆ. ನೋಡಿ, ನೀವೇ ನನ್ನ ಕೈದು ಸ್ಕಿನ್ನು ನೋಡಿದ್ರಿ ಆಗಲೇ ಯಾವ ಕಲರ್ ಇತ್ತು ಅಂತ, ಇವಾಗ ಯಾವ ಕಲರ್ ಆಗಿದೆ ನೀವೇ ನೋಡಿ, ಅಬ್ಸರ್ವ್ ಮಾಡಿ. ನಾನು ಹಚ್ಬೇಕಾದ್ರೆ ಯಾವ ಕಲರ್ ಇತ್ತು, ಈಗ ಯಾವ ಕಲರ್ ಆಗಿದೆ ಅಂತ. ಪೂರ್ತಿ ಡ್ರೈ ಆಗೋವರೆಗೂ ಒಂದು ಟ್ವೆಂಟಿ ಮಿನಿಟ್ಸ್ ಅಂತೂ ಮಿನಿಮಮ್ ತೊಗೊಳುತ್ತೆ. ಒಂದು ಹಾಫ್ ಆನ್ ಅವರ್ ಬಿಟ್ಟರು ಕೂಡ ನಿಮ್ಗೆ ಏನು ಕೂಡ ಸೈಡ್ ಎಫೆಕ್ಟ್ಸ್ ಇಲ್ಲ ಇದರಲ್ಲಿ. ಯಾಕಂದರೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಾವು ಯೂಸ್ ಮಾಡಿರೋದೆಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಫೇಸಲ್ಲೂ ಕೂಡಿ ಕೂಡ ನೋಡಿ, ನನ್ನ ಪಿಂಪಲ್ಸ್ ಇತ್ತು, ಸ್ವಲ್ಪ ಪಿಂಪಲ್ ಮಾರ್ಕೆಲ್ಲ ಇತ್ತು, ಸ್ವಲ್ಪ ಕಡಿಮೆ ಆಗಿದೆ. ಡಾರ್ಕ್ ಸ್ಪಾಟ್ಸ್ ಇರ್ಬೋದು, ಮತ್ತು ಸ್ವಲ್ಪ ಡಾರ್ಕ್ನೆಸ್ ಇರ್ಬೋದು ಸ್ಕಿನ್ನಲ್ಲಿ, ಎಲ್ಲ ಕಡಿಮೆ ಆಗಿದೆ. ನಾವು ಇದೆಲ್ಲರೂ ಫಂಕ್ಷನ್ಗೆ ಹೋಗ್ತೀವಿ ಅಂದರೆ ಒಂದು ತ್ರೀ ಡೇಸ್ ಬಿಫೋರ್ ಹಚ್ಕೊಂಡ್ರೆ ನಮಗಿದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅಕಸ್ಮಾತ್ ಆಗಲಿಲ್ಲ ಅಂದರೆ ಹಿಂದಿನ ದಿನ ಹಚ್ಕೊಂಡ್ರೆ ಪರವಾಗಿಲ್ಲ. ಒಂದು ತ್ರೀ ಡೇಸ್ ಮುಂಚೆನೇ ನಾವು ಸ್ಕಿನ್ಗೆಲ್ಲ ಆರೈಕೆ ಮಾಡಿಕೊಂಡ್ರೆ ನಮ್ಮ ಸ್ಕಿನ್ನು ಕೂಡ ಎಲ್ಲ ಥರ ಪಳಪಳ ಹೊಳೆಯುತ್ತೆ ಅಂತ ಹೇಳ್ಬೋದು. ನೀವೇ ನೋಡಿ, ಆಗ ನನ್ನ ಸ್ಕಿನ್ ಹೇಗಿತ್ತು, ಇವಾಗ ಹೇಗಿದೆ ಅಂತ ನೀವು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಹೇಳ್ಕೊಡೋದೆಲ್ಲ ಒಳ್ಳೆ ಸುಲಭವಾಗಿರೋ ಟಿಪ್ಸೇ ಕೊಡ್ತೀನಿ. ಮತ್ತು ಮನೇಲಿ ನ್ಯಾಚುರಲ್ಲಾಗಿ ಯೂಸ್ ಮಾಡ್ಬೋದು. ನೀವು ಕಿತ್ತಳೆ ಹಣ್ಣು ತಂದಾಗ ಅದನ್ನ ತೊಳೆದು ಒಣಗಿಸಿಟ್ಕೊಂಡು, ಧೂಳಿಲ್ದೇ ಒಣಗಿಸಿಟ್ಕೊಂಡು ಅದನ್ನ ಪೌಡ್ರ್ ಮಾಡಿಟ್ಕೊಂಡು ಸ್ಟೋರ್ ಮಾಡಿಟ್ಕೊಂಡ್ರೆ ಮುಗೀತು. ನೀವು ವರ್ಷ ಪೂರ್ತಿ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ನೀವೇ ನೋಡಿ, ನನ್ನ ಹೇರ್ದು ಕೆಲವ್ರು ಕೇಳ್ತಾ ಇರ್ತಾರೆ, ನೀವು ಹೇರ್ಗೆ ಏನು ಹಚ್ಚುತ್ತೀರಾ, ತುಂಬ ಚೆನ್ನಾಗಿದೆ ಅಂತ. ನೋಡೋಣ, ನೆಕ್ಸ್ಟ್ ಕೂಡ ಆದರೂ ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ. ಮೊದಲೇ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬ thanks ಅಂತ ಹೇಳ್ತೀನಿ. ಎಲ್ಲರಿಗೂ thanks ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends. ಎಲ್ಲ ವೀಡಿಯೋ ನಾನು ಪೂರ್ತಿ ನೋಡಿದ್ದು ಆರೆಂಜ್ ಪೀಲ್ ಪೌಡರು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಇದೆ. ನಾನು ಲಾಸ್ಟ್ ಇಯರಿಂದನೂ ಕೂಡ ಸ್ಟೋರ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ನಿಮಗೂ ಏನಾದ್ರು ಬೇಕಿದ್ದರೆ ನಾನು ಹೇಳೋದ್ನೆಲ್ಲ ಹಾಗೆ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಕೊಟ್ಟು ದುಡ್ಡು ಕೊಡ್ತಾರದು ಅಷ್ಟು ನ್ಯಾಚುರಲ್ ಆಗಿರಲ್ಲ ಅಂತ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends.